ದೈವಗಳಿಗೆ ಕೋಲ ಸೇವೆಯನ್ನ ಯಾರು ಬೇಕಾದರೂ ನೀಡಬಹುದಾ? ದೈವಗಳು ಜಾತಿ ನೋಡಿ ಮಣೆ ಹಾಕುತ್ತಾ? ದೈವಾರಾಧನೆಯಲ್ಲಿ ಮೂಢನಂಬಿಕೆಗಳು ಸೇರ್ಕೊಂಡಿದ್ಯಾ?
ದೈವಾರಾಧನೆಯನ್ನು ಆಳವಾಗಿ ಮತ್ತು ಸೂಕ್ಷ್ಮವಾಗಿ ಆ ಕ್ಷೇತ್ರಕ್ಕೆ ಹೋಗಿ ನೋಡಿದವರು ಇಂಥ ಅಪವಾದವನ್ನು ಮಾಡುವುದಿಲ್ಲ. ಜಾತಿ ನೋಡಿ ಮಣೆ ಹಾಕುವಂಥ ಪದ್ಧತಿ ನೇರ ನೋಡುವಾಗ ಕಾಣಬಹುದು, ಆಂತರ್ಯದಲ್ಲಿ ಅದಕ್ಕೆ ಪ್ರತ್ಯೇಕ ಕಟ್ಟುಪಾಡು ಇದೆ. ತುಳುನಾಡಿಗೆ ಬಂದಿರುವಂತಹ ಈ ಬ್ರಾಹ್ಮಣರಾಗಿರ್ಬೋದು, ಇವರಿಗೆ ಅಲ್ಲಿ ಮೊದಲು ಮರ್ಯಾದೆಯನ್ನು ಕೊಡೋದು ಹೇಗೆ? ಜಾತಿ ನೋಡಿ ಕೊಡುವಂಥದ್ದಲ್ಲ. ಕಟ್ಟಿದ ನೇಮ ಮಾಯ ಆಗಿರುವಂಥ ಕಥೆಯನ್ನು ನಾನು ಎಲ್ಲೂ ಕೇಳಿಲ್ಲ. ದೈವಗಳು ಒಂದು ವ್ಯಕ್ತಿಯ ಮೇಲೆ ಏಕಾಏಕಿ ಬರಲಿಕ್ಕುಂಟ? ದೈವಗಳಿಗೆ ಪ್ರಾರ್ಥನೆ ಮಾಡದೇ ಬರುವಂಥ ದೈವಗಳ ಆರಾಧನೆಗಳಿದ್ದಾವೆ. ದೈವಾರಾಧನೆ, ದೇವತಾರಾಧನೆ ಎಲ್ಲ ವಿಭಾಗಗಳು ಮೂಲ ನಂಬಿಕೆಯೊಂದಿಗೆ ಮೂಢನಂಬಿಕೆಗಳು ಸೇರಿಕೊಂಡದ್ದು, ಇದು ತಪ್ಪು.
ನಮ್ಮಲ್ಲಿ ಅನೇಕರಿಗೆ ದೈವಗಳ ಕೃಪೆಗೆ ಪಾತ್ರರಾಗಬೇಕು, ಜೀವನದಲ್ಲಿ ನಾವು ಒಮ್ಮೆಯಾದ್ರೂ ಕೋಲ ಸೇವೆಯನ್ನ ನೀಡಬೇಕು ಅನ್ನೋ ಆಸೆ ಇರುತ್ತೆ. ಈ ಕೋಲವನ್ನ ಯಾರು ಬೇಕಾದ್ರೂ ಮಾಡಿಸಬಹುದಾ? ಯಾವಾಗ ಮಾಡಿಸ್ಬೇಕು ಅನ್ನೋ ಅನೇಕ ಪ್ರಶ್ನೆಗಳಿರುತ್ತವೆ. ಈ ಪ್ರಶ್ನೆಗಳ ಜೊತೆಗೆ ದೈವ ಜಾತಿ ನೋಡಿ ಮಣೆ ಹಾಕುತ್ತೆ ಅನ್ನೋ ಅಪಸ್ವರಾನೂ ಎದ್ದಿದೆ. ಕೆಲವರು ದೈವಗಳನ್ನ ನಂಬಿದ್ರೆ ಇನ್ನೂ ಕೆಲವರು ಇದೆಲ್ಲ ನಿಜಾನ ಅಂತ ಸಂಶಯದಿಂದ ನೋಡ್ತಾರೆ. ಈ ಎಲ್ಲಾ ಪ್ರಶ್ನೆಗಳಿಗೂ ಇವತ್ತಿನ ಸಂಚಿಕೆಯಲ್ಲಿ ಉತ್ತರವಿದೆ. ನಮಸ್ಕಾರ. ಹರಕೆಯನ್ನ ಹೇಳಿ ಯಾರು ಬೇಕಾದ್ರೂ ಕೋಲವನ್ನ ಮಾಡಿಸಬಹುದು. ಆದ್ರೆ ಈ ಹರಕೆ ಹೇಳೋದಕ್ಕೂ ಅನೇಕ ಕ್ರಮಗಳಿವೆ. ಇನ್ನು ತುಳುನಾಡಿನ ದೈವಗಳು ಜಾತಿ ನೋಡಿ ಮಣೆ ಹಾಕೋದೇ ಇಲ್ಲ. ಮೊದಲಿಗೆ ಮನೆಯ ಹಿರಿಯರ ಬಳಿ ಮಾತನಾಡಿ ಆಮೇಲೆ ಮನೆಗೆ ಬಂದಿರುವಂತಹ ಅತಿಥಿಗಳ ಜೊತೆ ದೈವ ಮಾತಾಡುತ್ತೆ. ಇಲ್ಲಿ ದೈವ ಅತಿಥಿ ದೇವೋಭವ ಅನ್ನುವಂತಹ ಮಾತನ್ನ ಪಾಲಿಸುತ್ತೆ.
ಕೋಲ ಮಾಡಿಸುವುದಕ್ಕೆ ಯಾರೂ ಕೂಡ ಮಾಡಿಸ್ಬಹುದಾ ಕೇಳಿದರೆ ಮಾಡಿಸ್ಬೋದು. ಹರಕೆ ಹೇಳಿ ಇಂಥ ದೈವಕ್ಕೆ ನಾವು ಇಂಥ ಹರಕೆ ಕೊಡ್ತೇವೆ, ಅದನ್ನು ಮಾಡಿ ಮಾಡಿಸಬೇಕು ಅಂತ ಹೇಳಿದರೆ ಮಾಡಿಸ್ಬೋದು. ಮಾಡಿಸಬಾರ್ದು ಅಂತ ಏನೂ ಇಲ್ಲ, ಮಾಡಿಸಬಾರ್ದು ಅಂತ ಏನೂ ಇಲ್ಲ, ಎಲ್ಲೂ ಕೂಡ ಮಾಡಿಸ್ಬೋದು. ಆದರೆ ಹರಕೆ ಹೇಳುವ ಕ್ರಮ ಕೂಡ ಇದೆ. ಇಲ್ಲೇ ಹೋಗಿ ಹೇಳಬೇಕು, ಇದೇ ಕ್ರಮದಲ್ಲಿ ಹೇಳಬೇಕು ಅನ್ನುವಂಥದ್ದೆಲ್ಲ ಪದ್ಧತಿ ಇದೆ. ಆ ಊರಿನ ಕಟ್ಟುಪಾಡುಗಳಿರ್ತವೆ. ಆ ಊರಿನ ಕಟ್ಟುಪಾಡುಗಳಿಗೆ ಅನುಸಾರವಾಗಿ ಕೋಲಗಳು ನಡಿಬೇಕು ಹೊರತಾಗಿ ಆ ಕಟ್ಟುಪಾಡುಗಳನ್ನು ಮೀರಿ ನಮಗೆ ಮಾಡಲಿಕ್ಕೆ, ಉದಾಹರಣೆಗೆ ನಮ್ಮ ಪೆರಾರ ಕ್ಷೇತ್ರದಲ್ಲಿ ನಾಡಿದ್ದು ಫೆಬ್ರವರಿ ಮಾರ್ಚಿಂಗ್ ಜಾತ್ರೆ ಆಗ್ತದೆ, ಅದಕ್ಕೆ ಕೈದು ಪೂಜೆ ಅಂತ ಆಗ್ತದೆ. ಅದರ ನಂತರ ನಮ್ಮೂರಲ್ಲಿ ನೇಮಕೋಲಗಳು ನಡೆಯುವ ಹಾಗಿಲ್ಲ. ಕೈದು ಪೂಜೆ ಆದಮೇಲೆ ಕೋರಿಕುಂಟ ಅಂತ ಆಗ್ತದೆ, ಅದು ಕೋಳಿಗುಂಟ ಅಂತ ಆಗ್ತದೆ. ಅದರ ಮೇಲೆ ನಮ್ಮೂರಲ್ಲಿ ನಡೆಯಲಿಕ್ಕೆ ಆಗುವುದಿಲ್ಲ. ಈ ಸಂದರ್ಭದಲ್ಲಿ ನಮ್ಮೂರಲ್ಲಿ ಯಾವುದೇ ದೇವತಾ ಕಾರ್ಯಗಳು, ದೈವ ಕಾರ್ಯಗಳು ನಡೆಯಬಾರದು ಅಂತ ನಿರ್ಬಂಧ ಇರ್ತವೆ. ಈ ನಿರ್ಬಂಧ ಇದ್ದಾಗ ಮಾಡುವ ಕ್ರಮಗಳು ಇಲ್ಲ. ಹಾಗಂತ ಹರಕೆ ಹೇಳಿ ಕೋಲ ಕೊಡುವಂಥ ಹಕ್ಕು ಯಾರಿಗೂ ಇದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಆ ಕೋಲವನ್ನು ಕಟ್ಟುವವರು ಅದೇ ವಂಶದವರು ಆಗುವಂಥ ಕ್ರಮ ಇದೆ. ಅದಕ್ಕೆ ತುಳುನಾಡಿನಲ್ಲಿ ಮೂರು ವಂಶ ಇದೆ: ಪಂಬದರು, ಪರವರು, ನಲಿಕೆಯವರು. ಸ್ವಲ್ಪ ಕೇರಳಕ್ಕೆ ಹೋದರೆ ಮಾಳವರು ಅಂತ ಇನ್ನೊಂದು ಜನಾಂಗ ಇದೆ. ಈ ರೀತಿ ಅಲ್ಲಿ ಕೋಲಗಳನ್ನು ನಡೆಸುವಂಥ ಕ್ರಮಗಳಿದ್ದಾವೆ. ದೈವಾರಾಧನೆಯನ್ನು ಆಳವಾಗಿ ಮತ್ತು ಸೂಕ್ಷ್ಮವಾಗಿ ಆ ಕ್ಷೇತ್ರಕ್ಕೆ ಹೋಗಿ ನೋಡಿದವರು ಇಂಥ ಅಪವಾದವನ್ನು ಮಾಡುವುದಿಲ್ಲ. ಯಾಕಂತೇಳಿದರೆ ಜಾತಿ ನೋಡಿ ಮಣೆ ಹಾಕುವಂಥ ಪದ್ಧತಿ ನಮಗೆ ಈಗ ನೇರ ನೋಡುವಾಗ ಕಾಣಬಹುದು, ಆದರೆ ಆಂತರ್ಯದಲ್ಲಿ ಅದಕ್ಕೆ ಪ್ರತ್ಯೇಕ ಕಟ್ಟುಪಾಡು ಇದೆ. ಏನು ಕಟ್ಟುಪಾಡು? ಒಂದು ದೈವಾರಾಧನೆಯಲ್ಲಿ ಹದಿನಾರು ಕಟ್ಲೆ ನಡೆಯುವಾಗ ಆ ಮನೆಯಲ್ಲಿ ಯಾರು ನೇಮ ಕೊಡ್ತಾನೋ, ಅಲ್ಲಿ ಆ ದೈವಕ್ಕೆ ಯಾರು ಪೂಪೂಜನೆ ಮಾಡ್ತಾನೋ, ಅದಕ್ಕೆ ಸೇವೆಯನ್ನು ಮಾಡ್ತಾ ಇರ್ತಾನೋ, ದೈವ ಮೊದಲು ಮಾತಾಡೋದು ಅವನಲ್ಲಿ, ಅದರ ನಂತರ ಬಾಕಿಯವರಲ್ಲಿ ಮಾತಾಡೋದು. ಅವನಲ್ಲಿ ಮಾತಾಡಿ ಅವನಲ್ಲಿ ನುಡಿಕಟ್ಟು ಹೇಳಿದ ನಂತರ ಇನ್ನು ಮುಂದಕ್ಕೆ ನಾನು ರಾಜ್ಯದ ಕಲಕ್ಕೆ ಇಳೀತೇನೆ ಅಂತ ದೈವ ಇಳಿದು ಬರುವಂಥದ್ದು. ಆವಾಗ ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಒಂದು ತುಳುನಾಡಿನಲ್ಲಿ ನುಡಿ ನುಡಿಕಟ್ಟಿದೆ, ಬತ್ತಿ ಬಿನ್ನಾಗ ಪೇರ ಉನುಪುನ್ನಾಂಡ ಇತ್ತಿ ಇಲ್ಲದಾಗಿ ತೆಲಿಯ ಗಂಜಿ ಅಂತೇಳಿ. ಅದರ ಅರ್ಥ, ಬಂದಂಥ ಅತಿಥಿಗಳಿಗೆ ಹಾಲನ್ನವನ್ನು ನಾವು ಉಣಿಸಿದರೆ ಮನೆಯವರಿಗೆ ಗಂಜಿ ತೆಳಿ ಸಾಕು ಅಂತೇಳಿ. ಅಂತೇಳಿದರೆ ಸಂಸ್ಕೃತದೊಂದು ಶ್ಲೋಕ ಇದೆ, ಅತಿಥಿ ದೇವೋ ಭವ, ಅತಿಥಿಗಳಿಗೆ ಗೌರವ ಕೊಡುವಂಥದ್ದು ಪದ್ಧತಿ ಅಂತೇಳಿ. ಅದೇ ರೀತಿ ತುಳುನಾಡಿಗೆ ಬಂದಿರುವಂತಹ ಈ ಬ್ರಾಹ್ಮಣರಾಗಿರ್ಬೋದು, ಇವರಿಗೆ ಅಲ್ಲಿ ಮೊದಲು ಮರ್ಯಾದೆಯನ್ನು ಕೊಡೋದು ಹೇಗೆ? ಮನೆಯ ಯಜಮಾನನಿಗೆ ಮೊದಲು ಮಾತಾಡಿ ಆದ ನಂತರ ಸಮಾಜದ ಯಾವ ಎಲ್ಲ ಸ್ತರಗಳಲ್ಲಿ ಸಮಾಜದವರು ಗೌರವಿಸ್ತಾರೆ, ಅದೇ ರೀತಿ ಆ ಮನೆಯ ಯಾವ ರೀತಿ ಸಮಾಜದಲ್ಲಿ ಗೌರವಿಸ್ತಾನೆ ಅದೇ ರೀತಿ ಕೊಡುವಂಥ ಪದ್ಧತಿ. ಯಾಕೆ? ಅವರು ಅತಿಥಿಗಳು, ಆ ಮನೆಗೆ ಅತಿಥಿಗಳ ಅವರವರ ಯೋಗ್ಯತೆಗನುಸಾರವಾಗಿ ಮರ್ಯಾದೆಯನ್ನು ಕೊಡುವಂಥ ಪದ್ಧತಿ. ಆದ್ದರಿಂದ ಜಾತಿ ನೋಡಿ ಕೊಡುವಂಥದ್ದಲ್ಲ, ಅಲ್ಲಿ ಅತಿಥಿಯಾಗಿ ಅವನಿಗೆ ಗೌರವ ನೋಡಿ ಕೊಡುವಂಥದ್ದು ಪದ್ಧತಿ. ಇದು ಅಲ್ಲಿ ಏನಾಗಿದೆ, ಪರಂಪರಾಗತವಾಗಿ ವಾಡಿಕೆಯಿಂದ ಬಂದಿರುವಂಥ ಬಂದಿರುವುದರಿಂದ ನಾವು ಆ ರೀತಿ ನಮಗೆ ಕಾ ಏನು ಆಗ್ತದೆ ಅಂತ ಕಾಣುವಾಗೆ ಭಾಸ ಆಗ್ತದೆ ಅಷ್ಟೆ.
ನಾನು ಈಗ ನನಗೆ ಐವತ್ತು ವರ್ಷ. ನಾನು ಹತ್ತು ವರ್ಷ ಪ್ರಾಯದಲ್ಲಿ ಭವನ ಅನ್ನುವಂಥ ದೈವ, ಅದು ಚಿಕ್ಕ ಮಕ್ಕಳೇ ಕಟ್ಟುವಂಥ ದೈವ, ಅಲ್ಲಿಂದ ನನ್ನ ದೈವಾರಾಧನೆಯ ಕೆಲಸ ಜರುಗಿದೆ. ನನ್ನ ಅಜ್ಜ ಬಾಬು ಪಂಬದರಿಂದ ಹಿಡಿದು, ನನ್ನ ಅಪ್ಪ ಗುರುವಪ್ಪ ಪಂಬದರಿಂದ ಹಿಡಿದು, ನನ್ನ ಚಿಕ್ಕಪ್ಪ ಗೋಪಾಲ ಪಂಬದರು, ನಾನು ದೊಡ್ಡ ದೊಡ್ಡ ನೇಮ ಕಟ್ಟುವವರು ದೈವಾರಾಧಕರ ನನಗೆ ಪರಿಚಯ ಇದೆ. ಸಜಿಪ ಮಂಜು ಪಂಬದರು ಅಂತ ಹೇಳಿದರೆ ಪ್ರಖ್ಯಾತ ನೇಮ ಕಟ್ಟುವವರು, ಲೋಕಯ್ಯ ಪಂಬದರು, ಇದು ದೊಡ್ಡ ದೊಡ್ಡ ಕೀರ್ತಿ ಪಡೆದಂಥ ನಮ್ಮ ಹಿರಿಯರಿದ್ದರು. ನಾನು ಎಲ್ಲೂ ಕೂಡ ನೋಡಲಿಲ್ಲ ಕಟ್ಟಿದ ನೇಮ ಮಾಯ ಆಗಿರುವಂಥ ಕಥೆಯನ್ನು ನಾನು ಎಲ್ಲೂ ಕೇಳಿಲ್ಲ. ಸಿನಿಮಾದಲ್ಲಿ ಅದವರ ಇಚ್ಛೆ, ಯಾಕಂತೇಳಿದರೆ ಸಿನಿಮಾ ಅಂತ ಹೇಳಿದರೆ ಸಿನಿಮಾ ಕಟ್ಟುಕತೆ, ಅದವರಲ್ಲಿ ಹಾಕ್ತಾರಲ್ಲಿ ಇದೊಂದು ಕಟ್ಟುಕತೆ, ಇದನ್ನು ನಾವು ಕಟ್ಟು ಕಟ್ಟಿರುವಂಥದ್ದು ಕತೆ, ಹಾಗೆ ನಾವು ಕಟ್ಟಿರುವಂಥದ್ದು. ಹಾಗೆ ಕಟ್ಟಿದಲ್ಲಿಯೇ ದೈವ ಮಾಯ ಆಗಿರುವಂಥ ಘಟನೆ ಇದುವರೆಗೆ ನೇಮದಲ್ಲಿ ನಡೆದಿಲ್ಲ. ಪರತಿ ಮಂಗಣೆ ಅಂತ ಒಂದು ಪಾರ್ದನ ಬರ್ತದೆ, ಪರತಿ ಮಂಗಣೆ ಅಂತ. ಅಲ್ಲಿ ಅಲ್ಲಿ ಕಟ್ಟಿರುವಾಗಲೇ ಒಂದು ಸತ್ತಿರುವಂಥ ಘಟನೆ ಇದೆ, ಒಂದು ಕೊಂದಿರುವಂಥ ಘಟನೆ ಉಲ್ಲೇಖ ಇದೆ. ಆದರೆ ಮಾಯ ಆಗಿರುವಂಥ ಉಲ್ಲೇಖ ತುಳುನಾಡಿನಲ್ಲಿ ಇಲ್ಲ. ಅದನ್ನು ಸುಳ್ಳು ನಾವು ಹೇಳಲಿಕ್ಕೆ ಆಗುವುದಿಲ್ಲ. ದೈವಾರಾಧನೆ ಕೊಡಿಯಡಿಯಲ್ಲಿ ಅಂತ ನಡೆದಿಲ್ಲ. ಹಾಗಂತರ ರಂಗಭೂಮಿಯಲ್ಲಿ, ಚಲನಚಿತ್ರದಲ್ಲಿ ಮಾಡಿದರೆ ಅದು ಕಟ್ಟುಕತೆಗಳೇ. ಈಗ ಯಕ್ಷಗಾನದಲ್ಲಿ ಅಂಥದ್ದೆಲ್ಲ ಕತೆಗಳನ್ನು ಮಾಡಿದರೆ ಅದನ್ನು ನಾವು ದೈವಾರಾಧನೆ ನಡೆದಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ದೈವಗಳು ಒಂದು ವ್ಯಕ್ತಿಯ ಮೇಲೆ ಏಕಾಏಕಿ ಬರಲಿಕ್ಕುಂಟ ಅಲ್ಲ, ಅದಕ್ಕೆ ಕೆಲವು ಕ್ರಮಗಳಿದೆಯಾ ಇದ್ದಾವ ಅಂತ ಕೇಳ್ತಾ ಇದ್ದೀನಿ. ಖಂಡಿತವಾಗಿ ಕೆಲವೊಂದು ಕ್ರಮಗಳಿದ್ದಾವೆ. ಏಕಾಏಕಿ ಎರಡು ವಿಭಾಗ ಇದೆ. ಕೆಲವೊಂದು ದೈವಸ್ಥಾನಗಳಲ್ಲಿ, ಪ್ರಾಚೀನ ದೈವಸ್ಥಾನಗಳಲ್ಲಿ ದೈವಗಳಿಗೆ ಪ್ರಾರ್ಥನೆ ಮಾಡದೇ ಬರುವಂಥ ದೈವಗಳ ಆರಾಧನೆಗಳಿದ್ದಾವೆ. ಈಗ ಪೆರಾರದಲ್ಲಿ ಬ್ರಹ್ಮಬಲವಂಡಿ ಅಂತ ದೈವ ಇದೆ. ಆ ದೈವಕ್ಕೆ ಎಣ್ಣೆ ಹಿಡಿಯುವಾಗ ಹೇಳ್ಕೊಳ್ಳಿಕ್ಕಿಲ್ಲ, ಪ್ರಾರ್ಥನೆ ಮಾಡಲಿಕ್ಕಿಲ್ಲ. ಮತ್ತು ಗಗ್ಗಾರೆ ಹಿಡಿಯುವಾಗ ಪ್ರಾರ್ಥನೆ ಮಾಡಲಿಕ್ಕಿಲ್ಲ, ಸಿರಿಮುಡಿ ಏರುವಾಗ ಪ್ರಾರ್ಥನೆ ಮಾಡಲಿಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಪ್ರಾರ್ಥನೆ ಮಾಡಲಿಕ್ಕಿಲ್ಲ. ಅದಕ್ಕೆ ಅದರ ನುಡಿಕಟ್ಟೆ ಹಾಗೆ ನಾನು ಸ್ವತಂತ್ರ ದೈವ ಅಂತೇಳಿ ಅನ್ನುವಂಥದ್ದಿದೆ ಅಂತ ಕೆಲವು ದೈವಗಳಿದ್ದಾವೆ, ಪ್ರಾರ್ಥನೆ ಮಾಡದೆ ಬರುವಂಥ ದೈವಗಳು ತುಂಬ ಇದ್ದಾವೆ. ಹಾಗಂತ ದೈವಗಳಿಗೆ ಅತಿ ಹೆಚ್ಚಿನ ಕ್ಷೇತ್ರಗಳಲ್ಲಿ ಮದಿಪು ಅಂತ ಇದೆ. ಆ ಮದಿಪು ಆಗಿ ಪ್ರಾರ್ಥನೆ ಮಾಡಿಯೇ ಬರುವಂಥ ಕ್ರಮಗಳು ತುಳುನಾಡಿನಲ್ಲಿ ಇದ್ದಾವೆ. ಹಾಗಾದರೆ ಯಾವ ರೀತಿಯ ಕ್ರಮಗಳು ಯಾವ ರೀತಿಯ ಕ್ರಮಗಳು ಅಂತ ಹೇಳಿದರೆ, ದೈವಾರಾಧನೆಗೆ ಒಂದು ಹದಿನಾರು ಕಟ್ಲೆ ಅಂತ ಇದೆ. ಹದಿನಾರು ಕಟ್ಲೆಗಳಲ್ಲಿ ಎಣ್ಣೆ ಬೂಳ್ಯದಿಂದ ಬಿರಿ ಬೂಳ್ಯ ಅಂತ ಅದು ದೈವ ಎಡೆ ಬಿಡುವ ಸಮಯದವರೆಗೆ ಒಂದು ಹದಿನಾರು ಕಟ್ಲೆ ಇದೆ. ಹದಿನಾರು ಕಟ್ಲೆಗಳಲ್ಲಿ ಈ ರೀತಿಯ ನಡೆಯಬೇಕು ಅನ್ನುವಂಥದ್ದು ಚೌಕಟ್ಟುಗಳು, ಪ್ರಾದೇಶಿಕ ಭಿನ್ನತೆ ಇರ್ತದೆ, ಚೌಕಟ್ಟುಗಳಿರ್ತವೆ. ಆ ಚೌಕಟ್ಟಿಗೆ ಅನುಸಾರವಾಗಿ ದೈವಾರಾಧನೆ ಕಟ್ಟು ಪರಂಪರೆಗಳು ಆಯಾಯ ಕ್ಷೇತ್ರಗಳಲ್ಲಿ ನಡ್ಕೊಂಡು ಬರ್ತವೆ. ಆದ್ದರಿಂದ ಪ್ರಾರ್ಥನೆ ಮಾಡದೆಯೂ ಬರುವಂಥ ದೈವಾರಾಧನೆಗಳು ಇದ್ದಾವೆ, ಪ್ರಾರ್ಥನೆ ಮಾಡಿಯೇ ಬರಬೇಕು ಅನ್ನುವಂಥ ಕಟ್ಟು ಪರಂಪರೆ ದೈವಾರಾಧನೆಗಳು ಇದ್ದಾವೆ. ಆ ಕ್ಷೇತ್ರಗಳಲ್ಲಿ ಪ್ರಾರ್ಥನೆ ಮಾಡದೆ ಬರಬಾರ್ದು ಅನ್ನುವಂಥ ನಿಬಂಧನೆಗಳು ಇದ್ದ ಕ್ಷೇತ್ರಗಳು ಇದ್ದಾವೆ.
ದೈವಾರಾಧನೆ ಇರಲಿ, ದೇವತಾರಾಧನೆ ಇರಲಿ, ಇಲ್ಲಿ ಮೂಲ ನಂಬಿಕೆಗಳ ಜೊತೆಗೆ ಮೂಢನಂಬಿಕೆನೂ ಸೇರ್ಕೊಂಡಿದೆ. ಇದು ತಪ್ಪು. ಮೂಢನಂಬಿಕೆಯನ್ನೆಲ್ಲ ಬದಿಗಿಟ್ಟು ಕ್ಷಣ ಕ್ಷಣಕ್ಕೂ ದೈವವನ್ನ ಸ್ಮರಿಸುವವನನ್ನ ದೈವ ಯಾವತ್ತೂ ಕೈ ಬಿಡೋದೇ ಇಲ್ಲ.
ದೈವಾರಾಧನೆ, ದೇವತಾರಾಧನೆ ಎಲ್ಲ ವಿಭಾಗಗಳು ಮೂಲ ನಂಬಿಕೆಯೊಂದಿಗೆ ಮೂಢನಂಬಿಕೆಗಳು ಸೇರಿಕೊಂಡದ್ದು. ಇದು ತಪ್ಪು. ಯಾವ ರೀತಿ ಪೂರ್ವ ಪರಂಪರೆಯಿಂದ ನಡೆಯಬೇಕು ಅದು ಮೂಲ ನಂಬಿಕೆ. ಅದನ್ನು ಆ ಪೂರ್ವ ಪರಂಪರೆಯನ್ನು ತಪ್ಪಿ ನಡೆಯುವಂಥದ್ದು ಅದು ಮೂಢನಂಬಿಕೆ. ಮಾಟ ಮಾಡಿದ್ದಾರೆ, ಮಾಟದಲ್ಲಿ ದೈವ ಬಂದಿದೆ, ಅದನ್ನು ನಂಬಬೇಕು, ನಂಬದಿದ್ದರೆ ಎರಡು ಜೀವ ಹೋಗ್ತದೆ, ಮೂರು ಜೀವ ಹೋಗ್ತದೆ, ಇದೆಲ್ಲ ಮೋಸ. ಇದು ದೈವಾರಾಧನೆಯನ್ನು ಅನ್ನುವಂಥ ಒಂದು ಪ್ರಮುಖ ಅಸ್ತ್ರವನ್ನು ಬಳಕೆ ಮಾಡಿ ಮಾಡುವಂಥ ಮೋಸಗಳು. ಇದನ್ನು ನಾನು ನನ್ನ ಜೀವನದಲ್ಲಿ ನಾನು ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಿಕೊಂಡೇ ಬಂದಿದ್ದೇನೆ. ಇದು ತಪ್ಪು, ಇದು ಮೌಢ್ಯ, ಇದನ್ನೆಲ್ಲ ಮಾಡಬಾರ್ದು. ಯಾರೂ ಕೂಡ ಹೆದರಬಾರ್ದು. ಮಾಟ ಅನ್ನುವಂಥದ್ದೇನು? ಮಾಟ ಅಂದರೆ ಏನು ಜನರಿಗೆ ಗೊತ್ತಿಲ್ಲ. ಇದೇ ಕೆಲವೊಂದು ಪ್ರಕ್ರಿಯೆಗಳು ಅಥರ್ವಣ ವೇದೋಕ್ತವಾಗಿ ಎಲ್ಲರೆಲ್ಲ ಮಾಡ್ತಾರೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಹೇಳುವಂಥದ್ದನ್ನು ಕೇಳಿರುವಂಥದ್ದು. ಒಬ್ಬ ಸರಿಯಾಗಿ ದೈವನಿಷ್ಠನಾಗಿದ್ದರೆ ಅಂತೇಳಿದ್ರೆ ಯಾವ ರೀತಿ ದೈವನಿಷ್ಠ? ನಮಗೆಲ್ಲ ಪೂಜೆ ಪುನಸ್ಕಾರ ಹೋಮ ಹವನ ಮಾಡಲಿಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಅದೆಲ್ಲ ಮಾಡಬೇಕಂತಿಲ್ಲ. ತುಳುನಾಡಿನಲ್ಲಿ ಎಷ್ಟು ಸರಳ ಆರಾಧನೆ ಅಂತ ಹೇಳಿದರೆ, ಬೆಳಗ್ಗೆದ್ದು ಸ್ವಾಮಿ ಸತ್ಯೊಳೆ, ರಾತ್ರಿ ಮಲಗುವಾಗ ಸ್ವಾಮಿ ಸತ್ಯೊಳೆ ಅಂತ ಹೇಳಿ ತನ್ನ ಕಾಯಕದಲ್ಲೇ ಕೈಲಾಸವನ್ನು ಕಾಣುವಂಥ ತುಳುವನಿಗೆ ಒಂದು ರೋಮವನ್ನು ಅಲ್ಲಾಡಿಸಲಿಕ್ಕೆ ಆಗುವುದಿಲ್ಲ. ಅಷ್ಟು ಶಕ್ತಿ ಇದೆ ಅವನಿಗೆ. ಅವ ಶ್ರದ್ಧೆಯಿಂದ ದೈವಗಳಿಗೆ ಸೇವೆಯನ್ನು ಕೊಡ್ತಾನೆ. ಹನ್ನೆರಡು ಸಂಕ್ರಾಂತಿ ಅದೆಲ್ಲ ಕೊಡ್ತಾನೆ. ದೈವಗಳನ್ನು ಬೆಳಗ್ಗೆ ಪ್ರಾತಃ ಕಾಲ ಮತ್ತು ಸಾಯಂಕಾಲ ಹೃದಯದಲ್ಲಿ ಕ್ಷಣ ಕ್ಷಣದಲ್ಲಿ ಪ್ರಾರ್ಥಿಸಿದರೆ ಸಾಕು, ದೈವಗಳ ಅನುಗ್ರಹ ಮಾಡ್ತದೆ. ಆದರೆ ಇಲ್ಲಿ ಮೂರು ಪ್ರಕ್ರಿಯೆ ಇದೆ. ಒಂದು, ನಾಗನಿಗೆ ತನು ಎರೆಯುವಂಥದ್ದು, ಒಂದು ಕುಟುಂಬದ ಮುಡಿಪು. ಕೆಲವು ಕ ಕುಟುಂಬಗಳಲ್ಲಿ ಇದೆ, ಕೆಲವು ಕಡೆ ಇರುವುದಿಲ್ಲ. ಆದ್ದರಿಂದ ಇರುವಂಥ ಈ ಪ್ರಕ್ರಿಯೆಯನ್ನು ಮುಡಿಪು, ನಾಗತನು, ಕುಟುಂಬದ ದೈವಗಳು, ಹಿರಿಯರ ಈ ಆರಾಧನೆ, ನಾನು ಆವಾಗ ಭೂತೊಳೆಗೆ ಅಂತ ಹೇಳಿದೆ, ಇದನ್ನೆಲ್ಲ ಬಹಳ ಕಡಾಖಂಡಿತವಾಗಿ ಮಾಡಿಕೊಂಡು ಬಂದವರಿಗೆ ಯಾವುದೇ ರೀತಿಯ ಹೇಳ್ತಾರಲ್ಲ ಮಾಟ, ಮಾರಣ, ಮೋಹನ, ಸ್ತಂಭನ, ಉದ್ವೇಷನ, ಆಕರ್ಷಣ, ಇಂಥ ಯಾವುದೇ ಮೃತ್ಯುಗಂಟಕ ದೋಷಗಳು ಬರುವುದಿಲ್ಲ. ಮತ್ತೆ ಕೆಲವು ಬಂದರೆ ಅವರ ಪ್ರಾರಬ್ಧ ಕರ್ಮ ಅಂತ ಹೇಳಬೇಕು ಹೊರತಾಗಿ ದೈವಗಳಿಂದ ದೋಷಪೂರಿತವಾಗಿ ಯಾವುದು ಬರುವುದಿಲ್ಲ. ನಮ್ಮ ದೈವಗಳು, ತುಳುವಲ್ಲಿ ಮಾತಿದೆ, ದೈವಗಳು ನೋಪುನ ದೈವಳತ್ತು ಕಾಪುನ ದೈವಗಳು, ದೈವಗಳ ಅನುಗ್ರಹಕಾರಿ ಶಕ್ತಿಗಳು. ಹಾಗಾದರೆ ದೈವಗಳಿಂದ ಅವನಿಗೆ ಹಾಗೆ ಆಯಿತು ಹೀಗೆ ಆಯಿತು, ಅದು ದೈವಗಳಿಂದ ಹಾಗೆ ಆದದಲ್ಲ.
ದೈವಗಳಿಗೆ ಅವ ತಪ್ಪು ಮಾಡಿದ, ಅವನ ಪಾಪಕರ್ಮವೇ ಅವನಿಗೆ ಸಮಸ್ಯೆ ಮಾಡಿದ್ದು. ಅಂದರೆ ವಿಷ ತಿಂದಿದ್ದಾನೆ, ವಿಷ ತಿಂದರೆ ದೈವ ವಿಷ ತಿನ್ನಿಸಿದ್ದ, ಅವನನ್ನು ಸಾಯಿಸಿದ್ದು ವಿಷ, ದೈವ ಸಾಯಿಸಿದ್ದಲ್ಲ. ಅವನನ್ನು ಸಾಯಿಸಿದ್ದು ಅವ ಮಾಡಿದ ಕರ್ಮಫಲ ಅವನನ್ನು ಸಾಯಿಸಿದರು, ದೈವಗಳಲ್ಲ. ಅವ ತಪ್ಪು ಮಾಡಿದ್ದ, ಆ ತಪ್ಪೇ ಅವನನ್ನು ಸಾಯಿಸಿದ. ಅವನ ಪಾಪಕರ್ಮಗಳಿಗೆ ಅವನಿಗೆ ಶಿಕ್ಷೆ ಕೊಡೋದು ಹೊರತಾಗಿ ದೈವಗಳು ಯಾವತ್ತೂ ಅನುಗ್ರಹಕಾರಿ ಶಕ್ತಿಗಳು.
ಇವಿಷ್ಟು ದೈವಾರಾಧನೆಯ ಕುರಿತ ಮಾಹಿತಿ. ಈ ವಿಚಾರಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನೀವಿನ್ನು ನಮ್ಮ Hosadigantha digital channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಥದ್ದೇ ಹೆಚ್ಚಿನ ಆಸಕ್ತಿಕರ ಮಾಹಿತಿಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.